ಎಲ್ಲರಿಗೂ ಶುಭೋದಯ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕಥೆನ ಕೇಳೋಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ನನಗೂ ಕೂಡ ಹೆಚ್ಚೆಚ್ಚು ಕತೆ ಹಾಕೋಕ್ಕೆ ಸ್ಫೂರ್ತಿ ಸಿಗುತ್ತೆ. ಪೂಜೆಯ ಸಂದರ್ಭ ಒಂದು ಸುತ್ತಿನ ಜಗಳ ಮುಗಿಸಿದ ಋಷ್ಯಾಂಕ್ ಮತ್ತು ಋತ್ವಿ ಒಂದು ಒಪ್ಪಂದಕ್ಕೆ ಬಂದಿದ್ದರು. ಏನಂದರೆ ಅವನು ಮುಂಬೈನ ವೇಶ್ಯಾಗೃಹಕ್ಕೆ ಬಂದಿದ್ದ ಸತ್ಯವನ್ನು ಇವಳು ಯಾರಿಗೂ ಹೇಳುವ ಹಾಗಿಲ್ಲ. ಹಾಗೆ ಅದೇ ವೇಶ್ಯಾಗೃಹದಲ್ಲಿ ಋತ್ವಿ ಇದ್ದ ಬಗ್ಗೆ ಇವನು ಯಾರಿಗೂ ಹೇಳುವ ಹಾಗಿಲ್ಲ ಎಂದು. ಪೂಜೆ ಮುಗಿಸಿಕೊಂಡು ಮನೆಗೆ ಬಂದ ಋತ್ವಿ, ಸಾಧ್ಯವಾದರೆ ನಾಳೆ ಕೆಲಸ ಬಿಡ್ತೀನಿ, ಆ ಕಾಮುಕ ಹಂದಿಯ ಕೆಲಸದ ಭಿಕ್ಷೆ ನನಗೆ ಬೇಡ ಎಂದು ಯೋಚನೆ ಮಾಡಿದರೆ, ಅತ್ತ ಎಣ್ಣೆ ಮಾಸ್ಟರ್ ರುಷ್ ಚೆನ್ನಾಗಿ ಕುಡಿಯುತ್ತಾ ಎದುರಿನ ಗೋಡೆಯನ್ನೇ ಋತ್ವಿ ಎಂದು ಮಾತನಾಡುತ್ತಾ, ಮತ್ತೆ ನಿಂಗೊಂದು ಗುಟ್ಟು ಗೊತ್ತಾ, ನಿಂಗೆ ಆವ್ಯ ಎನ್ನುವ ಹೆಸರಿಗಿಂತ ಋತ್ವಿ ಎನ್ನುವ ಹೆಸರೇ ಚಂದ ಒಪ್ಪುತ್ತೆ ಕಣೆ. ಮತ್ತು ಇನ್ನೊಂದು ಗುಟ್ಟು ಏನು ಗೊತ್ತಾ, ನೀನು 15 ದಿನ ನಮ್ಮ ಆಫೀಸಲ್ಲಿ ಕೆಲಸ ಮಾಡಿ ಮೊದಲ ತಿಂಗಳ ಸಂಬಳ ತೆಗೆದುಕೊಂಡು ಬಿಡು, ಆಮೇಲೆ ನಿನ್ನ ಜೀವನಕ್ಕೆ ಈ ಋಷ್ಯಾಂಕ್ ಚಟರ್ಜಿ ಎನ್ನುವ ಶನಿ ರಾಹು ಕೇತು ಎಡಗಾಲಿಟ್ಟು ಬರ್ತಾನೆ ಎಂದು ತನ್ನಷ್ಟಕ್ಕೆ ತಾನೇ ನಕ್ಕು, ಓಹ್ ನಿನ್ನ ಬಗ್ಗೆ ಲೋಹಿತ್ಗೆ ಹೇಳಿಲ್ಲ ಅಲ್ವಾ, ಹೇಳಿಬಿಡ್ತೀನಿ ಇರು ಎಂದು ತನ್ನ ಫೋನ್ ತೆಗೆದುಕೊಂಡು ಲೋಹಿತ್ಗೆ ಕಾಲ್ ಮಾಡ್ತಾನೆ. ಮೊದಲ ಬಾರಿಗೆ ಲೋಹಿತ್ ಕರೆ ಸ್ವೀಕರಿಸಲಿಲ್ಲ. ಎರಡನೇ ಬಾರಿಗೆ ಸ್ವೀಕರಿಸಿದ ಲೋಹಿತ್ನ ದನಿ ಅಮಲಿನಲ್ಲಿ ತೇಲುತ್ತಿತ್ತು. ಜೊತೆಗೆ ಪಕ್ಕದಲ್ಲೇ ಮತ್ತೊಂದು ಹೆಣ್ಣಿನ ದನಿ ಕೇಳಿದಾಗ, ಮಗ ನಿನಗೆ ಗುಡ್ ನೈಟ್ ಹೇಳೋದಕ್ಕೆ ಕಾಲ್ ಮಾಡಿದೆ ಅಷ್ಟೇ, ಗುಡ್ ನೈಟ್ ಕಣೋ, ಎಂಜಾಯ್ ಎಂದಷ್ಟೇ ಹೇಳಿ ಕಾಲ್ ಕಟ್ ಮಾಡಿದ್ದ ರುಷ್. ನಾನು ಯಾಕೆ ಲೋಹಿತ್ಗೆ ಹೇಳಬೇಕು, ಹೇಳಲ್ಲ, ನಾನು ಹೇಳಲ್ಲ. ಆವ್ಯ ಹೊಸ ಜೀವನ ಮಾಡಬೇಕು ಅಂತ ಇಲ್ಲಿಗೆ ಬಂದಿದ್ದಾಳೆ ಅಂದರೆ ಹೊಸ ಜೀವನ ಮಾಡಲಿ ಬಿಡು. ಈ ಲೋಹಿತ್ಗೆ ಅವಳ ಮೇಲೆ ಕಣ್ಣಿತ್ತು. ಮೊದಲೇ ಅವನ ಕಣ್ಣು ಸರಿಯಿಲ್ಲ, ಕಾಗೆ ಕಣ್ಣು ಅವನದು. ಮತ್ತು ಅವಳು ಯಾರೋ ಇದ್ದಳಲ್ಲ, ಏನವಳ ಹೆಸರು ಏನೋ ಇತ್ತು, ಈ ದೃಷ್ಟಿ ತೆಗೆಯುವ ಕುಂಬಳಕಾಯಿಗೆ ಮೇಕಪ್ ಮಾಡಿದಂತೆ ಕಾಣ್ತಾ ಇದ್ಲಲ್ಲ, ಅದೇ ನನ್ನಿಂದ ಸರಿಯಾಗಿ ವಧೆ ತಿಂದಳಲ್ಲ, ಅವಳನ್ನು ಇಲ್ಲಿಗೆ ಕರ್ಕೊಂಡು ಬಂದು ಮತ್ತೆ ಆವ್ಯ ಮನಸ್ಸನ್ನು ಚೇಂಜ್ ಮಾಡಿಸಿ ಮತ್ತೆ ಅವಳನ್ನು ಮುಂಬೈಗೆ ಕರ್ಕೊಂಡು ಹೋದರೆ ಏನು ಮಾಡೋದು? ಅವಳು ಎಲ್ಲಿಗೂ ಹೋಗಬಾರ್ದು. ಅವಳು ಹೋಗಿಬಿಟ್ರೆ ನಾನು ಯಾರನ್ನು ದ್ವೇಷ ಮಾಡೋದು? ಸದ್ವಿನಿ ಕೂಡ ಇಲ್ವಲ್ಲ, ಅದಕ್ಕೆ ಆವ್ಯ ಇಲ್ಲಿಯೇ ಇರಬೇಕು. ಹೋ ನೋ, ಅವಳೀಗ ಆವ್ಯ ಅಲ್ಲ, ಅವಳು ಋತ್ವಿ ಎಂದೆಲ್ಲ ಏನೇನೋ ಮಾತಾಡ್ತಾ ಮಲಗಲು ನೋಡಿದವನು ಇಂದು ಬೆಳಗ್ಗೆ ಋತ್ವಿಯನ್ನು ತಾನು ಕಾಡಿದ್ದ ರೂಮಿಗೆ ಹೋಗುತ್ತಾನೆ. ತಾನು ಅವಳ ಕೈಗಳನ್ನು ಬಿಗಿಯಾಗಿ ಹಿಡಿದಾಗ ಒಡೆದು ಹೋಗಿದ್ದ ಅವಳ ಬಳೆಗಳ ಚೂರನ್ನು ಕೈಲಿ ಹಿಡಿದು, ಲೇ ಇವಳೇ, ಲೇ ಹುಡುಗಿ, ಇಲ್ಲಿ ನೋಡೆ, ನಿನ್ನ ಬಳೆ ಬಿದ್ದಿದೆ, ಬಂದು ತಗೋ, ಆಮೇಲೆ ಇದಕ್ಕೂ ನನಗೆ ಜೋರು ಮಾಡಬೇಡ ನೀನು, ನಾನಂತೂ ಏನೂ ಮಾಡಿಲ್ಲಪ್ಪ, ಯಾವಾಗ ನೋಡಿದರೂ ನನ್ನ ಜೊತೆ ಜಗಳಕ್ಕೆ ಬರ್ತಾಳೆ ಈ ಹುಡುಗಿ, ಬಿಳಿ ಹೆಗ್ಗಣ ಥರ ಇದ್ದಾಳೆ, ಆದರೂ ತುಂಬಾ ಚೆಂದ ಇದ್ದಾಳೆ. ಅವತ್ತು ಬೊಟ್ಟು ಕುಂಕುಮ ಏನೂ ಇತ್ತಿಲ್ಲ, ಆದರೆ ಇವತ್ತು ಎಲ್ಲವೂ ಇತ್ತು. ಹಾಗೆ ನೋಡಿದರೆ ಅವತ್ತು ಅವಳ ಮತ್ತು ನನ್ನ ಮೈ ಮೇಲೆ ಬಟ್ಟೆ ಕೂಡ ಕಮ್ಮಿ ಇತ್ತು, ಇವತ್ತು ಫುಲ್ ಇತ್ತಲ್ಲ ಎಂದು ತನ್ನ ಮಾತಿಗೆ ತಾನೇ ನಕ್ಕು ಒಂದಷ್ಟು ಬಳೆಚೂರುಗಳನ್ನು ಅಲ್ಲಿಯೇ ಎತ್ತಿಟ್ಟು ಮತ್ತೆ ತನ್ನ ರೂಮಿಗೆ ಹೋಗುತ್ತಾನೆ ರುಷ್. ಮಾರನೆಯ ದಿನ ಬೆಳಗ್ಗೆ, ಅಕ್ಕ ತಿಂಡಿ ತಿನ್ನು ಬಾ ಎಂದು ನಿವಿಗೆ ತಿಂಡಿ ತೆಗೆದುಕೊಂಡು ಹೋದ ಋತ್ವಿ ಅವಳು ಅವಸರವಾಗಿ ರೆಡಿಯಾಗುವುದನ್ನು ಕಂಡು ತಾನೇ ಅವಳಿಗೆ ತುತ್ತು ಕೊಟ್ಟು ಅವಳು ಹಾಸ್ಪಿಟಲ್ಗೆ ಹೋದ ನಂತರ ತಾನು ರೆಡಿಯಾಗುತ್ತಾ, ಇವತ್ತು ಗ್ಯಾರಂಟಿ ಆ ಕಾಮುಕ ಹಂದಿ ಆಫೀಸ್ಗೆ ಬರುತ್ತೆ ಅನಿಸುತ್ತೆ, ಬಂದರೆ ಏನಾದರೂ ಹೇಳಿ ನನ್ನನ್ನು ಕಾಡ್ತಾನೆ, ತಕ್ಷಣ ಅವನ ಮುಖದ ಮೇಲೆ ರೆಸಿಗ್ನೇಷನ್ ಲೆಟರ್ ಎಸೆದು ಬಂದು ಬಿಡ್ತೀನಿ, ಇನ್ನು ಒಂದು ತಿಂಗಳು ನಿವಿ ಅಕ್ಕನ ಸಂಪಾದನೆಯಲ್ಲೇ ಊಟ ಮಾಡ್ತೀನಿ ಅಷ್ಟೇ ಎಂದು ತನ್ನಲ್ಲೇ ನಿರ್ಧಾರ ಮಾಡಿ ಆಫೀಸಿಗೆ ಹೋಗುತ್ತಾಳೆ ಋತ್ವಿ. ಆದರೆ ಅವಳು ಎಣಿಸಿದ ಹಾಗೆ ರುಷ್ ಆಫೀಸಿಗೆ ಬರಲಿಲ್ಲ. ಎಂದಿನಂತೆ ವಾಮನ್ ಚಟರ್ಜಿಯವರೇ ಆಫೀಸ್ಗೆ ಬರ್ತಾರೆ. ಅವರನ್ನು ಕಂಡ ಋತ್ವಿ ನಿರಾಳವಾದ ನಿಟ್ಟುಸಿರು ಬಿಟ್ಟು ಎಂದಿನಂತೆಯೇ ಚಿಗರೆಯ ಹಾಗೆ ಆಫೀಸ್ ಪೂರ್ತಿ ಓಡಾಡುತ್ತಾ ಎಲ್ಲರೊಂದಿಗೂ ಆತ್ಮೀಯವಾಗಿ ಬೆರೆತು ಕೆಲಸ ಮುಗಿಸಿ ಮನೆಗೆ ಬರುತ್ತಾಳೆ. ಇದೇನಿದು, ಅಕ್ಕ ಇನ್ನೂ ಬಂದಿಲ್ಲ ಎಂದುಕೊಂಡು ನಿವಿಗೆ ಕರೆ ಮಾಡಿದ ಋತ್ವಿಗೆ, ಇವತ್ತು ನನಗೆ ನೈಟ್ ಡ್ಯೂಟಿ ಹಾಕಿದ್ದಾರೆ ಕಣೆ, ಅದಕ್ಕೆ ಆಗಲೇ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಂದೆ. ನೀನು ಅಡುಗೆ ಆದಮೇಲೆ ಇಲ್ಲಿಗೆ ಊಟ ತಗೊಂಡು ಬಾ, ಅಥವಾ 8 ಗಂಟೆ ಹೊತ್ತಿಗೆ ನಾನೇ ಬರ್ತೀನಿ ಎಂದು ಬೇಸರದಲ್ಲೇ ಹೇಳುತ್ತಾಳೆ ನಿವಿ. ಅಕ್ಕ, ನಾನು ಅಲ್ಲಿಯೇ ಬರಲಾ? ಇಬ್ಬರು ಅಲ್ಲೇ ಒಟ್ಟಿಗೆ ನಿದ್ರೆ ಮಾಡಿದ್ರೇನು ಎಂದು ಕೇಳುತ್ತಾಳೆ ಋತ್ವಿ. ಅವಳ ಮಾತಿಗೆ ಮನಸಾರೆ ನಕ್ಕ ನಿವಿ, ನನಗಿಲ್ಲಿ ಡ್ಯೂಟಿಗೆ ಹಾಕಿದ್ದಾರೆ ಅಂದರೆ ನಿದ್ರೆ ಮಾಡಬೇಕಾ ನಿಂಗೆ? ಒಂದು ಕೆಲಸ ಮಾಡು ಋತ್ವಿ, ನೀಟಾಗಿ ಬಾಗಿಲು ಕಿಟಕಿ ಎಲ್ಲ ಹಾಕಿ ಒಳಗಿರು ಆಯಿತಾ? ನಾನು ಕಾಲ್ ಮಾಡಿದ ಮೇಲೆ ಇಲ್ಲಿಗೆ ಊಟ ತಗೊಂಡು ಬಾ, ಅಥವಾ ನಾನೇ ಬರ್ತೀನಿ, ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದಾಗ ಋತ್ವಿ, ಫರ್ಹಾನ್ ಸರ್ ಇದ್ದಾರಾ, ಅವರಿಗೂ ಊಟ ತರಲಾ ಎನ್ನಲು, ಇಲ್ಲಮ್ಮ, ನಿನ್ನ ಫರ್ಹಾನ್ ಸರ್ ಇಲ್ಲ ಎನ್ನುತ್ತಾಳೆ ನಿವೇದಿತಾ. ಬೇಗ ಸ್ನಾನ ಮಾಡಿ ಫ್ರೆಶ್ ಆದ ಋತ್ವಿ ಅಡುಗೆ ಮಾಡಲು ಶುರು ಮಾಡುತ್ತಾಳೆ. ಟಿವಿಯಲ್ಲಿ ಕನ್ನಡ ಹಾಡುಗಳನ್ನು ಹಾಕಿ ಪಲ್ಯ ಮತ್ತು ಸಾಂಬಾರಿಗೆ ಇಟ್ಟು ಚಪಾತಿಗೆ ಹಿಟ್ಟು ಕಲಸಿದ ಹುಡುಗಿ ಟಿವಿಯಲ್ಲಿ ರಾಬರ್ಟ್ ಸಿನಿಮಾದ ನಿನ್ನನ್ನು ನೋಡಿ ಸುಮನ್ ಹೆಂಗಿರಲಿ ಹಾಡು ಬಂದ ತಕ್ಷಣ ಮಾಡುವ ಕೆಲಸ ಬಿಟ್ಟು ಟಿವಿಯಲ್ಲಿ ಬರುತ್ತಿದ್ದ ಹೀರೋಯಿನ್ ರೀತಿಯೇ ಹೆಜ್ಜೆ ಹಾಕಲು ಶುರು ಮಾಡುತ್ತಾಳೆ. ಆದರೆ ಆ ಹಾಡು ಶುರುವಾಗುವ ಮುನ್ನ ಬಾಗಿಲ ಬಳಿ ಬಂದು ನಿಂತಿದ್ದ ರುಷ್ನ ಗಮನಿಸಲಿಲ್ಲವಷ್ಟೇ. ರಾಬರ್ಟ್ ಮುಗೀತು, ಕೋಟಿಗೊಬ್ಬ ಎರಡರ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಬೇರೆ ಯಾರೂ ಇಲ್ಲವೇ ಹಾಡು ಬಂತು. ಅದಕ್ಕೂ ಕುಣಿದದ್ದೆ, ಅದೂ ಮುಗೀತು. ಮತ್ತೆ ಯಶ್ರ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಬಂತು, ಅದಕ್ಕೂ ಕುಣಿದಿದ್ದೆ. ಅತ್ತ ಸಾಂಬಾರ್, ಲೇ ಹುಡುಗಿ ಆಗಿನಿಂದ ಕುಕ್ಕರ್ ವಿಸಿಲ್ ಹಾಕುತ್ತಿದೆ ಕಣೆ ಎಂದರೂ ಅವಳಿಗೆ ಅದರ ಯೋಚನೆಯೇ ಇಲ್ಲ. ಇತ್ತ ಅವಳು ತಲೆಗೆ ಕಟ್ಟಿದ್ದ ಟವಲ್ ನೆಲ ಸೇರಿದರೂ ಅದರ ಕಡೆಗೂ ನೋಡಿಲ್ಲ. ಜೊತೆ ಜೊತೆಗೆ ರುಷ್ ಕೂಡ ಸುಮ್ಮನೆ ನೋಡುತ್ತಾ ನಿಂತಿದ್ದಾನೆ.
ಕೊನೆಗೆ ಪೊಗರು ಸಿನಿಮಾದ ಖರಾಬು ಬಾಸು ಖರಾಬು ಹಾಡನ್ನೂ ಬಿಡದೆ ಕುಣಿಯುವಾಗ ಒಳಗೆ ಬರುತ್ತಾನೆ ರುಷ್. ಡ್ಯಾನ್ಸ್ ಮಾಡುತ್ತಿದ್ದ ಹುಡುಗಿ ಅವನನ್ನು ಕಂಡು ಒಮ್ಮೆಲೆ ಡ್ಯಾನ್ಸ್ ನಿಲ್ಲಿಸಲು ಹೋಗಿ ಟವಲ್ ಮೇಲೆ ಕಾಲಿಟ್ಟು ಬೀಳುವಂತೆ ಆದಾಗ ತಾನೇ ಅವಳನ್ನು ಹಿಡಿದು ನಿಲ್ಲಿಸಿದ ರುಷ್ ಅವಳನ್ನೇ ನೋಡಲು ಒಂದು ಕ್ಷಣ ಸಣ್ಣದಾಗಿ ಅಳುಕು ಮೂಡಿದರೂ ಮುಖ ದಪ್ಪ ಮಾಡಿ ಅವನಿಂದ ತನ್ನನ್ನು ಬಿಡಿಸಿಕೊಂಡು ದೂರದಲ್ಲಿ ನಿಂತ ಋತ್ವಿ ಅವನನ್ನು ನೋಡದೆಯೇ, ನಮ್ಮಕ್ಕ ಇಲ್ಲ ಮನೆಯಲ್ಲಿ, ಆಸ್ಪತ್ರೆಗೆ ಹೋದರೆ ಸಿಗ್ತಾಳೆ ಎಂದರೆ, ನಾನೇನು ನಿನ್ನ ಅಕ್ಕನನ್ನು ನೋಡಲು ಬರಲಿಲ್ಲ ಕಣೆ ಹುಡುಗಿ, ನಿನ್ನನ್ನು ನೋಡೋಕೆ ಬಂದೆ ಎನ್ನುತ್ತಾನೆ ರುಷ್. ಹಾಂ, ನನ್ನ ನೋಡೋಕೆ ಬಂದ್ಯಾ? ಯಾಕೆ ಬಂದೆ? ನಿನ್ನೆ ತಾನೇ ನೀನೇ ನಮ್ಮ ನಡುವೆ ಒಪ್ಪಂದ ಮಾಡಿದ್ದೆ ಅಲ್ವಾ, ನೀನ್ಯಾರೋ ನಾನ್ಯಾರೋ ಅಂತ, ಮತ್ತ್ಯಾಕೆ ಬಂದೆ, ಹೋಗು ಇಲ್ಲಿಂದ ಎಂದು ಜೋರು ಮಾಡಿದಂತೆ ಕೇಳುತ್ತಾಳೆ ಋತ್ವಿ. ಒಂದು ಲೋಟ ಕಾಫಿ ಕೊಡು, ಕಾರಣ ಹೇಳಿ ಹೋಗ್ತೀನಿ ಎನ್ನುವ ರುಷ್ಗೆ ನಮ್ಮ ಮನೆಯಲ್ಲಿ ಕಾಫಿ ಪುಡಿ ಇಲ್ಲ ಎನ್ನುತ್ತಲೇ ಅಡುಗೆ ಮನೆಗೆ ಹೋಗಿ ಕುಕ್ಕರ್ ಆಫ್ ಮಾಡಿ ಅಲ್ಲಿಯೇ ಚಪಾತಿ ಲಟ್ಟಿಸುತ್ತಾ ನಿಲ್ಲುವ ಋತ್ವಿಗೆ ಹಾಗಾದರೆ ಟೀ ಮಾಡಿಕೊಡು ಎಂದರೆ ನಮ್ಮ ಮನೆಯಲ್ಲಿ ಟೀ ಪುಡಿ ಖಾಲಿ, ನಾನೀಗ ಅಕ್ಕನಿಗೆ ಊಟ ತೆಗೆದುಕೊಂಡು ಹೋಗಬೇಕು, ನೀನು ಯಾಕೆ ಬಂದೆ ಅಂತ ಹೇಳಿ ಹೋಗು ಇಲ್ಲಿಂದ ಎನ್ನುತ್ತಾಳೆ ಋತ್ವಿ. ಸೀದಾ ಅಡುಗೆ ಮನೆಗೆ ನುಗ್ಗಿದ್ದ ರುಷ್ ಚಪಾತಿ ಲಟ್ಟಿಸುತ್ತಿದ್ದ ಹುಡುಗಿಯನ್ನು ಅಡುಗೆ ಮನೆಯ ಕಟ್ಟೆಗೆ ಒರಗಿಸಿ, ಏನೇ ಕುಳ್ಳಿ, ನಾನೇನೋ ಸಾಫ್ಟಾಗಿ ಮಾತಾಡ್ತಾ ಇದ್ದರೆ ಬಹಳ ಹಾರಾಡ್ತಾ ಇದೀಯಾ, ಕಾಫಿ ಟೀ ಏನು ಕೊಡಲ್ಲ ಅಂತೀಯಾ, ಆಗಲೇ ನೋಡಿದರೆ ನೀನೇ ಸಿನಿಮಾದ ಹೀರೋಯಿನ್ ಎನ್ನುವ ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದೆ ಎಂದರೆ ಅವನನ್ನು ಹಿಂದಕ್ಕೆ ತಳ್ಳಿ ಪುನಃ ಹಾಲ್ಗೆ ಬಂದು ಬಾಗಿಲನ್ನು ಪೂರ್ತಿಯಾಗಿ ತೆರೆದ ಋತ್ವಿ, ನಿನಗೆ ಮ್ಯಾನರ್ಸ್ ಅನ್ನೋದೇ ಇಲ್ವಾ? ಗೂಳಿ ಥರ ಮನೆಗೆ ನುಗ್ಗಿದ್ದು ಅಲ್ಲದೆ ನಾನು ಡ್ಯಾನ್ಸ್ ಮಾಡುವಾಗ ಕದ್ದು ನೋಡ್ತೀಯಾ, ಮತ್ತು ನಾನೇನು ಕುಳ್ಳಿಯಲ್ಲ, ನಿನ್ನ ಕುತ್ತಿಗೆ ಎತ್ತರ ಇದ್ದೀನಿ ಎಂದು ತುಸು ಬಿಗುವಿನಿಂದ ಹೇಳುತ್ತಾಳೆ. ಹೌದಾ, ಅಷ್ಟು ಎತ್ತರ ಇದೆಯಾ, ಎಲ್ಲಿ ಚೆಕ್ ಮಾಡ್ತೀನಿ ಎನ್ನುತ್ತಾ ಅವಳ ಸನಿಹ ಬಂದು ಅವಳ ಭುಜ ಬಳಸಿದ ರುಷ್ನ ಕೈ ಕಿತ್ತೆಸೆದ ಋತ್ವಿ, ಹೇ ಹಂದಿ, ದೂರದಲ್ಲಿ ಇರೋಕೆ ಆಗಲ್ವ ನಿಂಗೆ, ಬೇಕು ಬೇಕು ಅಂತ ಮೈ ಮುಟ್ಟೋಕೆ ಬರ್ತೀಯಾ ಎಂದರೆ, ನೀನೇ ಬಿಳಿ ಹೆಗ್ಗಣ ಕಣೆ, ಮತ್ತು ನಾನೇನು ಗೂಳಿ ಹಾಗೆ ನುಗ್ಗಿಲ್ಲ, ಬಾಗಿಲ ಹತ್ರವೇ ಇದ್ದೆ, ನಿನ್ನ ಡ್ಯಾನ್ಸ್ ನೋಡಿ ನೋಡಿ ನನ್ನ ಕಣ್ಣುಗಳೇ ಉರಿಯಲು ಶುರುವಾಗಿ ಬಿಡ್ತು, ಇನ್ನೇನು ನನ್ನ ಕಣ್ಣುಗಳೆರಡೂ ಬಿದ್ದು ಹೋಗುತ್ತೆ ಎನ್ನುವಂತೆ ಆಗಿತ್ತು, ಅದಕ್ಕೆ ನಿಲ್ಲಿಸಮ್ಮ ತಾಯೇ, ನಿನ್ನ ಕುಣಿತವನ್ನು ನೋಡೋಕೆ ಆಗ್ತಾ ಇಲ್ಲ ಅನ್ನೋಕೆ ಬಂದೆ ಅಷ್ಟೇ ಎಂದು ತಾನೂ ಕೂಡ ಬಿಗುವಿನಲ್ಲೇ ಹೇಳುತ್ತಾನೆ ರುಷ್. ಆಗ ಸಾಕು ಮುಚ್ಚು, ನೀನು ಹೇಳೋ ಅಷ್ಟು ಕೆಟ್ಟದಾಗಿ ಡ್ಯಾನ್ಸ್ ಮಾಡಲ್ಲ ನಾನು, ನನಗೂ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಪ್ರೈಸ್ ಬಂದಿದೆ, ಇಷ್ಟು ಹೊತ್ತು ನನ್ನನ್ನೇ ನುಂಗುವ ಹಾಗೆ ನೋಡ್ತಾ ಇದ್ದೆ ಅಂತ ಸತ್ಯ ಹೇಳು ಎಂದು ಅಡುಗೆ ಮನೆ ಕಡೆ ತಿರುಗಿದವಳು, ಇಲ್ಲೇ ಇರು, ಅಲ್ಲಿಗೆ ಬರಬೇಡ ಎಂದರೆ, ಓಹೋ ಇವಳೇನೋ ಅತಿಲೋಕ ಸುಂದ್ರಿ, ಅದಕ್ಕೆ ಇವಳನ್ನೇ ನೋಡ್ತಾ ನಿಂತು ಬಿಟ್ಟಿದೆ, ಭ್ರಮೆಯಿಂದ ಆಚೆಗೆ ಬಾರೆ ಮೊದಲು, ನಿನ್ನನ್ನು ಇವತ್ತು ಮೊದಲ ಸಲ ನೋಡ್ತಾ ಇದ್ದೀನ ನಾನು, ಅವತ್ತು ಮುಂಬೈನಲ್ಲಿ ಎಲ್ಲ ಥರ ನೋಡಿಲ್ವಾ ಎಂದವನು ಆ ಮಾತು ಹೇಳಿದ ಕೂಡಲೇ ನಾಲಿಗೆ ಕಚ್ಚಿಕೊಂಡರೆ ಮತ್ತೆ ಅವನೆದುರು ಕೋಪದಲ್ಲಿ ನಿಂತ ಋತ್ವಿ, ನಿನ್ನ ನಾಲಿಗೆ ಮೇಲೆ ಬರೆ ಹಾಕಿಲ್ಲ ಅಂದರೆ ನಾನು ಆವ್ಯನೇ ಅಲ್ಲ ಕಣೋ ಎನ್ನುತ್ತಾ ಅವನ ಬಳಿ ಬರುವಾಗ ನಿವಿ ಮನೆಗೆ ಬರುತ್ತಾಳೆ.
ಸಾರಿ ಅಣ್ಣ, ನೀವು ಬರುವ ದಿನವೇ ನನಗೆ ನೈಟ್ ಡ್ಯೂಟಿ ಹಾಕಿದ್ದಾರೆ. ಅದಕ್ಕೆ ನೀವು ಕಾಲ್ ಮಾಡಿದಾಗ ಮನೆಗೆ ಹೋಗಿ ನಾನು ಬರ್ತೀನಿ ಅಂತ ಹೇಳಿದೆ ಎಂದ ನಿವಿ, ಋತ್ವಿ ಅಣ್ಣನಿಗೆ ಕಾಫಿ ಕೊಡು ಎಂದರೆ ಆಗಲೇ ಕಾಫಿ ಪುಡಿ ಇಲ್ಲ ಎಂದ ಹುಡುಗಿ ಈಗ ಹ್ಞೂ ಮಾಡಿ ತರ್ತೀನಿ ಅಕ್ಕ ಎಂದು ಅಡುಗೆ ಮನೆಗೆ ಹೋಗುವಾಗ ರುಷ್ನ ನೋಡಲು ಅವನದು ಎಂದಿನಂತೆ ಹುಬ್ಬು ಹಾರಿಸಿ ನಗುವ ಗತ್ತು. ಋತ್ವಿ ಅವರಿಬ್ಬರಿಗೂ ಕಾಫಿ ತರುವ ಹೊತ್ತಿಗೆ ಎರಡು ಸೀರೆಯ ಬಾಕ್ಸ್ ತಂದಿದ್ದ ರುಷ್, ನಿವಿ ಪುಟ್ಟ ಇದನ್ನು ಮಮ್ಮಿ ಕೊಟ್ಟರು, ನಿನ್ನೆ ಪೂಜೆಯ ಗಡಿಬಿಡಿಯಲ್ಲಿ ನಿಮಗೆ ಸೀರೆ ಕೊಡುವುದನ್ನು ಮರೆತೆ ಅಂತ ಹೇಳಿ ನನ್ನ ಕೈಲಿ ಕೊಟ್ಟರು, ಇಬ್ಬರು ತಗೊಳ್ಳಿ ಎಂದಾಗ ಎರಡೂ ಸೀರೆಯನ್ನು ನೋಡುವ ನಿವಿ, ವಾವ್ ಎಷ್ಟು ಚಂದ ಇದೆ ಋತ್ವಿ, ನೀನು ಈ ಕೆಂಪು ಬಣ್ಣದ ಸೀರೆ ತಗೋ, ನಾನು ಈ ನೇರಳೆ ಬಣ್ಣದ್ದು ತೆಗೆದುಕೊಳ್ತೀನಿ ಎನ್ನುತ್ತಾ ನೇರಳೆ ಬಣ್ಣದ ಸೀರೆಯನ್ನು ತನ್ನ ಹೆಗಲ ಮೇಲೆ ಹಾಕಲು, ನಿವಿ ಪುಟ್ಟ I think ನಿನಗೆ ಕೆಂಪು ಬಣ್ಣ ಹೆಚ್ಚು ಸೂಟಾಗುತ್ತೆ ಎಂದು ಕಾಫಿ ಮುಗಿಸುವ ರುಷ್ ತನ್ನನ್ನೇ ಸುಡುವ ಹಾಗೆ ನೋಡುತ್ತಿದ್ದ ಋತ್ವಿಗೆ, ಕಾಫಿ ತುಂಬ ಚೆಂದ ಇತ್ತು ಋತ್ವಿ ಅವರೇ, ಹಾಗೆ ನಿಮಗೆ ಕೆಂಪು ಬಣ್ಣ ಸ್ವಲ್ಪವೂ ಚೆಂದ ಕಾಣಲ್ಲ ಎಂದು ಮುಖವನ್ನು ಸಿಂಡರಿಸಿದರೆ, ಅಕ್ಕ ನನಗೆ ರೆಡ್ ಕಲರ್ ಸ್ಯಾರಿನೇ ಇರಲಿ ಕಣೆ, ನಾಳೆ ಆಫೀಸ್ಗೆ ಇದನ್ನೇ ಉಟ್ಕೊಂಡು ಹೋಗ್ತೀನಿ ಎನ್ನುತ್ತಾಳೆ ಋತ್ವಿ. ಒಡನೆಯೇ ಸಣ್ಣದಾಗಿ ನಗು ಮೂಡಿತು ರುಷ್ನ ಮುಖದಲ್ಲಿ, ಯಾಕೋ ಏನೋ ಅವನಿಗೆ ಗೊತ್ತು. ಬಳಿಕ ನಿವಿ ಎಷ್ಟೇ ಬಲವಂತ ಮಾಡಿದರೂ ಊಟಕ್ಕೆ ನಿಲ್ಲದ ರುಷ್ ಅರ್ಜೆಂಟ್ ಕೆಲಸದ ನೆಪ ಹೇಳಿ ಹೋಗುತ್ತಾನೆ. ನಿವಿ ಊಟ ಮಾಡಿ ಹೋದ ನಂತರ ಬಾಗಿಲನ್ನು ಭದ್ರಪಡಿಸಿದ ಋತ್ವಿ, ಆ ಹಂದಿ ಮತ್ತೆ ಬಂದರೆ ಕಷ್ಟ ಎಂದುಕೊಂಡು ನಿದ್ರೆ ಮಾಡಿದರೆ ಅವಳ ಹಂದಿ ಮಾತ್ರ ಎಂದಿನಂತೆ ತೂರಾಡುತ್ತಾ ಮನೆಗೆ ಬಂದು ತನ್ನ ತಾಯಿ ಎದುರು, ಮಮ್ಮೀ ಇವತ್ತು ನನಗಾಗಿ ವೆಯ್ಟಿಂಗ್ ಹಾ, ನೀನು ಕೊಟ್ಟ ಸೀರೆಗಳನ್ನು ಕೊಟ್ಟು ಬಂದೆ, ಹಾಗೆ ನಿನ್ನ ಗಂಡನಿಗೆ ಹೇಳು ನಾನು ನಾಳೆ ಆಫೀಸ್ಗೆ ಬರ್ತೀನಿ ಅಂತ ಎಂದು ತನ್ನ ತಂದೆಯನ್ನು ಗುರಾಯಿಸಿ ಟೇಬಲ್ ಮೇಲಿದ್ದ ನೀರಿನ ಜಗ್ ಕಂಡು, ಏನಿವತ್ತು ಈ ಜಗ್ನ ಜೋಪಾನ ಮಾಡುವುದನ್ನು ಮರೆತ ಹಾಗಿದೆ ಎನ್ನುತ್ತಾ ಜಗ್ನ ನೆಲಕ್ಕಪ್ಪಳಿಸಿ, this is my style, no no this is my signature ಎಂದು ಮೆಟ್ಟಿಲು ಹತ್ತಿ ಹೋಗುವಾಗ ವಾಮನ್, ನಾವು ಇವನಿಗೆ ಬೇಗ ಮದುವೆ ಮಾಡದೆ ಹೋದರೆ ಇವನ ಜೀವನ ಸರಿ ಹೋಗಲ್ಲ ಎಂದರೆ ತನ್ನ ರೂಮಿಗೆ ಬಂದ ರುಷ್, ಆ ಬಿಳಿ ಹೆಗ್ಗಣ ಕಾಫಿನ ಚಂದ ಮಾಡಿತ್ತು, ಬಹುಶಃ ಅಡುಗೆ ಕೂಡ ಚಂದ ಮಾಡ್ತಾಳೆ ಅನಿಸುತ್ತೆ, ಘಮ್ಮ ಅಂತ ಇತ್ತಲ್ಲ ಅಡುಗೆ ಎಲ್ಲ, ಡ್ಯಾನ್ಸ್ ಕೂಡ ಚಂದ ಮಾಡ್ತಾಯಿದ್ಲು ಎಂದವನು ಒಮ್ಮಿಂದೊಮ್ಮೆಲೆ, ಲೇ ಇವಳೇ ಯಾವಳೆ ಅವಳು, ಲೇ ಹುಡುಗಿ ನಿನಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ, ನಾನು ಬೇಕು ಅಂತ ನಿನಗೆ ಉರಿಸುವ ಸಲುವಾಗಿ ನೀನು ರೆಡ್ ಸೀರೆ ತೆಗೆದುಕೊಳ್ಳಲು ಪರೋಕ್ಷವಾಗಿ ಹೇಳಿದರೆ ನಿಂಗೂ ಅದೂ ಅರ್ಥವಾಗದೆ ನನ್ನ ಮೇಲಿನ ಹಠಕ್ಕೆ ಅದೇ ರೆಡ್ ಸೀರೆ ತೆಗೆದುಕೊಂಡು ಬಿಟ್ಟೆ, ಪೆದ್ದಿ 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 ಕಣೆ ನೀನು, ನಾಳೆ ಅದೇ ಸೀರೆ ಹಾಕೊಂಡು ಬಾರೆ ನಾನು ಬರ್ತೀನಿ ಎಂದು ನಿದ್ರೆ ಮಾಡುತ್ತಾನೆ. ಮಾರನೆಯ ದಿನ ಆಫೀಸಿಗೆ ಬಂದ ರುಷ್ ಋತ್ವಿಯನ್ನು ಕಂಡು ಸ್ವಲ್ಪ ಸಪ್ಪೆ ಮುಖ ಮಾಡ್ತಾನೆ. ಬಹುಶಃ ಹುಡುಗಿ ಚೂಡಿದಾರ್ನಲ್ಲಿತ್ತು ಎನ್ನುವ ಕಾರಣಕ್ಕೆ ಇರಬೇಕು. ಬಂದವನು ತನ್ನ ಪಾಡಿಗೆ ಒಂದೆರಡು ಫೈಲ್ ನೋಡುವಾಗ ಈಗ ಗ್ಯಾರಂಟಿ ಏನಾದರೂ ಕಿರಿಕ್ ಮಾಡ್ತಾನೆ ಎಂದುಕೊಂಡು ರೆಸಿಗ್ನೇಷನ್ ಲೆಟರ್ ರೆಡಿ ಮಾಡಿ ಕಾಯುತ್ತಾ ಕೂರುತ್ತಾಳೆ ಋತ್ವಿ. ಆದರೆ ಅವಳ ಎಣಿಕೆಯನ್ನು ಸುಳ್ಳು ಮಾಡಿದ ರುಷ್ ತನ್ನ ಕೆಲಸ ಮುಗಿಸಿ ಹೋಗುತ್ತಾನೆ. ಅಪ್ಪಿತಪ್ಪಿಯೂ ಋತ್ವಿಯ ಕಡೆಗೆ ನೋಡಲೇ ಇಲ್ಲ.
ಆದರೆ ಮನದಲ್ಲೇ ಇನ್ನು 13 ದಿನ ಕಳೆಯಲಿ ಕಣೆ, ಅಲ್ಲಿಯವರೆಗೂ ನಿನ್ನೆದುರು ಬರಲ್ಲ, ಆಮೇಲೆ ಶುರು ಮಾಡ್ತೀನಿ ನನ್ನ ಆಟವನ್ನು ಮತ್ತು ಕಾಟವನ್ನು. ನನಗೆ ಕಾಫಿ ಕೊಡಲ್ಲ, ಟೀ ಕೊಡಲ್ಲ ಅಂತೀಯಾ? ನೆನ್ನೆ ಹಠ ಮಾಡಿ ಕೆಂಪು ಸೀರೆ ಯಾಕೆ ತಗೊಂಡೆ ನೀನು ಎಂದು ಗೊಣಗಿ ಹೋಗುತ್ತಾನೆ ರುಷ್. ಹಾಗೆ ಇತ್ತ ವಿಜಯ ಹಾಸ್ಪಿಟಲ್ನಲ್ಲಿ ನಿವೇದಿತಾಳ ಫೋನ್ ಹಿಡಿದು ನಿಂತಿದ್ದಾನೆ ಫರ್ಹಾನ್. ಜೊತೆಗೆ ಅವನ ಮುಖದಲ್ಲಿ ಕೋಪ ಕೂಡ ತುಂಬಿದೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ಗಳೇ ನಮಗೆ ಪ್ರೋತ್ಸಾಹ.